ಹದಿನೆಂಟರಿಂದ ಪ್ರಾರಂಭ ಆದಂಥ ನಾಟಕೋತ್ಸವದಲ್ಲಿ ಕುರುಕ್ಷೇತ್ರ, ಹತ್ತೊಂಬತ್ತಕ್ಕೆ ಮತ್ತೆ ಕುರುಕ್ಷೇತ್ರ, ಇಪ್ಪತ್ತನೇ ತಾರೀಕು ಆರಕ್ಷಕ ಇಲಾಖೆ ನಮ್ಮ ಸಿಬ್ಬಂದಿಗಳು ಪೊಲೀಸ್ ಇಲಾಖೆಯೂ ಕೂಡ ಒಂದು ಶ್ರೀಕೃಷ್ಣ ಸಂಧಾನ ನಾಟಕ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಮತ್ತೆ ಇಪ್ಪತ್ತೊಂದು ಕೂಡ ಕುರುಕ್ಷೇತ್ರ, ಇಪ್ಪತ್ತೆರಡು ಕುರುಕ್ಷೇತ್ರ, ಇಪ್ಪತ್ತ್ಮೂರಕ್ಕೆ ಸತ್ಯ ಹರಿಶ್ಚಂದ್ರ ನಾಟಕ, ಇಪ್ಪತ್ನಾಲ್ಕಕ್ಕೆ ಕುರುಕ್ಷೇತ್ರ, ಇಪ್ಪತ್ತೈದಕ್ಕೆ ಸಂಪೂರ್ಣ ರಾಮಾಯಣ ನಾಟಕ, ಇಪ್ಪತ್ತಾರಕ್ಕೆ ದಾನಶೂರ ಕರ್ಣ ನಾಟಕ, ಇಪ್ಪತ್ತೇಳಕ್ಕೆ ಸತ್ಯ ರಾಜ ಸತ್ಯವ್ರತ ನಾಟಕ, ಇಪ್ಪತ್ತೊಂಬತ್ತಕ್ಕೆ ವೀರ Abhimanyu ನಾಟಕ, ಇಪ್ಪತ್ತೆಂಟಕ್ಕೆ ವೀರ Abhimanyu ನಾಟಕ, ಇಪ್ಪತ್ತೊಂಬತ್ತಕ್ಕೆ ಸಂಪೂರ್ಣ ರಾಮಾಯಣ, ತಿರ್ಗ ಮೂವತ್ತಕ್ಕೆ ಕುರುಕ್ಷೇತ್ರ ನಾಟಕ. ಜೊತೆಗೆ ಎಲ್ಲವೂ ಕೂಡ ವಿಭಿನ್ನವಾಗಿರ್ತವೆ. ಭಾಳ ನುರಿತ ಕಲಾವಿದರುಗಳು, ನುರಿತ ವಾದ್ಯಗೋಷ್ಠಿ, ನುರಿತ ಮಹಿಳಾ ಕಲಾವಿದರು ಕೂಡ ಎಲ್ಲರೂ ಕೂಡ ನಮ್ಮ ಸಂಘಕ್ಕೆ ಸಹಕರಿಸಿದ್ದಾರೆ. ಅವ್ರನ್ನೆಲ್ಲರೂ ಒಟ್ಟುಗೂಡಿಸ್ಕೊಂಡು ಒಂದು ವಿಭಿನ್ನವಾದ ನಾಟಕವನ್ನು ಮಾಡುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. Karnataka ದ ಇತಿಹಾಸದಲ್ಲಿ ರಂಗಭೂಮಿನಲ್ಲಿ ಇಲ್ಲಿವರೆಗೂ ಕೂಡ ಹನ್ನೊಂದು ಜನಕ್ಕೆ ಈ ರಾಜ್ಯದ ರಂಗಭೂಮಿಯ ಉಳಿವಿಗಾಗಿ ಹೋರಾಡಿದಂಥ ಮಹಾನ್ ವ್ಯಕ್ತಿಗಳು ಹುಡುಕಿ ಮಾಡೋದು ಸನ್ಮಾನ ಮಾಡಿದ್ದೀನಿ ಅಂತ ಅಂದರೆ ಅದು ನಮ್ಮ Kunigal ತಾಲೂಕು ಕಲಾವಿದರ ಸಂಘದಿಂದ ಮಾತ್ರನ. ಆ ಯಾರಿಂದ ಏನೂ ಬಯಸ್ತಲೇ ಎಲ್ಲರೂ ಕೂಡ ಇವತ್ತು ಬೆಳ್ಳಿ ಕಿರೀಟನ ಏನೋ ಒಂದು ಇದು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಒಂಥರ ಹವ್ಯಾಸ ಇಟ್ಕೊಂಡ್ಬಿಟ್ಟಿದ್ದಾರೆ. ಆಗಲ್ಲ. ಈ ರಂಗಭೂಮಿಯ ಬೆಳಗಲ್ ವೀರಣ್ಣರು, ಕಿರ್ಸು ರಾಜಪ್ಪನರು, ಚೌಡಪ್ಪದಾಸರು, ಲಕ್ಷ್ಮಣದಾಸು, ಹುಲ್ವಾನ್ ಗಂಗಾಧರಯ್ಯನರು, ಅಂಜನ್ ಕುಮಾರು, ಇಲ್ಲಿ ಇದೇ ತಾಲೂಕಿನ ರೈತ ಹೊಸು ಹೊಸಳ್ಳಿಯ ಮರಿಯಪ್ಪನವರು ಕಲಾವಿದರು ಪ್ಲಸ್ ರೈತ, ಹೀಗೆ ಹನ್ನೊಂದು ಜನಕ್ಕೆ ಬೆಳ್ಳಿ ಕಿರೀಟ ಇಟ್ಟಿದ್ದೀವಿ ನಾವು. ಇಂಥ ಕೆಲಸ ಮಾಡಿಕೊಂಡು ಮುಂದೆನೂ ಕೂಡ ನಾನು ಅನೇಕ ನಾನು ನಾಟಕೋತ್ಸವಗಳನ್ನ ಮಾಡ್ಕೊಂಡು ಬಂದಿದ್ದೀನಿ. ತಾವು ಕಂಡಂಗೆಯ ಒಂದು ಸಾರಿ ಒಂಬತ್ತು ಸಾರಿ ಮೂರು Scenes ಹಾಕಿ ಮಾಡಿಸ್ದೆ. ಆಮೇಲೆ ರಂಗಭೂಮಿಯ ಉಳಿವಿಗೋಸ್ಕರನ ಯಾವ್ಯಾವ ಏನೇನು ಮಾಡಬೇಕೋ ನಾವು ಅದು ಮಾಡ್ಕೊಂಡು ಹೊರಟಿದ್ದೀನಿ. ಜೊತೆಗೆ ಇವತ್ತು Kunigal ತುಮಕೂರು ಜಿಲ್ಲೆಯಲ್ಲಿ ಎಕ್ಸ್ಪ್ರೆಸ್ಸಲ್ಲಿ ತುಮಕೂರು ಜಿಲ್ಲೆಯಲ್ಲೇ ಹದಿಮೂರು ದಿವಸ ಇಷ್ಟರ ಮಟ್ಟಿಗೆ ಒಳ್ಳೊಳ್ಳೆ ನಾಟಕಗಳನ್ನ ಆಯ್ಕೆ ಮಾಡಿ ನಾಟಕನ ಹಾಡಿಸ್ಬೇಕು ಅಂತ ಹೊರಟ ನಾನು ಆ ಕೆಲಸ ಇವತ್ತು ಮಾಡ್ತಾ ಇದ್ದೀವಿ. ಅದರಿಂದನ ತಾವೆಲ್ಲರೂ ಕೂಡ ನಮಗೆ ಸಹಕರಿಸಿ, ಇದ್ರ ಜೊತೆಗೆ ಎಲ್ಲರೂ ಕೂಡ ಲಕ್ಷ್ಮೀ ಇವರು ನಮ್ಮ ಅಶ್ವತ್ಥನಾರಾಯಣ ಬರ್ತಾರೆ, ರಂಗನಾಥ್ ಬರ್ತಾರೆ, ನಮ್ಮೆಲ್ಲ ಸುಮಾರು ಈ ರಂಗಭೂಮಿಯ ದಿಗ್ಗಜರು ಸಾಕಷ್ಟು ಜನ ಕರೆಸ್ತೀನಿ. ತಮ್ಮ ತಮ್ಮೆಲ್ಲರ ಒಂದು ಸಹಕಾರದಿಂದನ ಈ ನಾಟಕೋತ್ಸವ ತುಂಬ ಅದ್ಭುತವಾಗಿ ಸಕ್ಸಸ್ ಆಗಬೇಕು. ಜೊತೆಗೆ ರಂಗಭೂಮಿ ಯಾವತ್ತೂ ಕೂಡ ಜನಕ್ಕೆ ಒಳ್ಳೆಯದು ಒಳಿತನೇ ಮಾಡ್ತದೆ ಹೊರತು ಇದರಿಂದ ಯಾವುದು ಕೆಟ್ಟದಾಗೋದಿಲ್ಲ. ನಮ್ಮ ಕಲಾವಿದರು ಇಲ್ಲಿವರೆಗೂ ಕೂಡ ತಮ್ಮನ್ನು ತಾವು ತೇಯ್ಕೊಂಡು, ಗಂಧ ಹೇಗೆ ತಾವು ತೇಯ್ಕೊಂಡು ಗಂಧ ಸುಗಂಧ ಕೊಡ್ತದೋ ಹಾಗೆ ಕಲಾವಿದರು ಕೂಡ ತಮ್ಮನ್ನ ತೇಯ್ಕೊಂಡು ಕೂಡ ಇವತ್ತಿನ ಪ್ರಪಂಚದ ಜಂಜಾಟದಲ್ಲಿ ಶಮನ ಆಗಬೇಕು ಏನಾದರೂ ಕೂಡ ನಾವು ಭಾಳ ಉದ್ವೇಗದಲ್ಲಿ ಓಡ್ತಾ ಹೋಗ್ತಾ ಇದ್ದೀವಿ. ಈ ನಾಟಕನೇನಾದ್ರೂ ಕುಂತು ಒಂದು ದಿವಸ ನೋಡ್ದ ಅಂದರೆ ಆರು ತಿಂಗಳುಗಳ ಕಾಲ, ವರ್ಷಗಳ ಕಾಲ ಅವನ ಮನಸ್ಸು ಮನಸ್ಸು ಯಾವತ್ತು ಸೀಮಿತವಾಗಿ ಭಾಳ ಕೂಲಾಗಿ ಎಲ್ಲ ಕಾಯಿಲೆಯಿಂದ ಮುಕ್ತನಾಗಿ, ಇದು ಸಂಶೋಧನೆ. ಇದು ಇದು ಇಲ್ಲಿವರೆಗೂ ನಮ್ಮ ರಂಗಭೂಮಿ ಸಂಶೋಧನೆ ಮಾಡಿದ್ದಾರೆ. ಯಾವುದರಿಂದಲೂ ಆಗದಂಥ ಈ ಮನಸ್ಸಿನ ಉದ್ವೇಗವನ್ನು ನಮ್ಮ ರಂಗಭೂಮಿ ಮಾತ್ರ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ನಮಗಾಲೆ ಮಾಡಿದ್ದಾರೆ. ಜೊತೆ ಅದ್ರ ಜೊತೆಗೆ ತುಮಕೂರು ಜಿಲ್ಲೆ ಏನಾದರೂ ಈ ರಂಗಭೂಮಿ ಹುಟ್ಟು ಬಂದಂಥ ಒಂದು ಮೂಲ ಸ್ಥಳ ಇದು. ಅದರಲ್ಲೂ ಕೂಡ ನಾವು Karnataka ದಲ್ಲಿ ಸಮೀಕ್ಷೆ ಮಾಡಿದಾಗ ತುಮಕೂರು ಜಿಲ್ಲೆ ನಂಬರ್ ಒನ್ನು. ಅದರಲ್ಲೂ ತುಮಕೂರು ಜಿಲ್ಲೆಯಲ್ಲಿ Kunigal ತಾಲೂಕಿನಲ್ಲಿ ಸುಮಾರು ತರ್ಟಿ ಪರ್ಸೆಂಟ್ಗಿಂತಲೂ ಮಿಗಿಲಾಗಿ ಕಲಾವಿದರಿದ್ದಾರೆ. ನಮಗೆ ಮುಂದಿನ ದಿನಗಳಲ್ಲಿ ಇಲ್ಲಿ ಸಾಕಷ್ಟು ನಾವು ನಾಟಕ ಅಭಿನಯಿಸಲಿಕ್ಕೆ ಎಲ್ಲ ಮಾಡಲಿಕ್ಕೆ ಮುಂದಿನ ನಾವು ಏನು ರಂಗಭೂಮಿ ಕಲಾಕ್ಷೇತ್ರ ಒಂದು ನಾವು ಮಾಡ್ಕೋಬೇಕಾದಂತ ಮಾಡಿದ್ದೀವಿ. ಆಮೇಲೆ ಜೊತೆಗೆ ನಮ್ಮ ಶಾಸಕರನ್ನ ಇವತ್ತು ನಾವು ಕೂಡ ಇಲ್ಲಿ ನಮ್ಮ ವೇದಿಕೆಯಲ್ಲೂ ಕೂಡ ನಾವು ಅದಕ್ಕೆ ಅವರೆಲ್ಲ ಸಾಕಷ್ಟು ನಮಗೆ ಸಹಕರಿಸಿದ್ದಾರೆ, ಮುಂದೆ ಮಾಡ್ಕೊಡ್ತಿದ್ದು ಒಪ್ಕೊಂಡಿದ್ದಾರೆ. ಜೊತೆಗೆ ಒಂದು ನಮ್ಮ ಸಂಘಕ್ಕೆ ಒಂದು ಒಳ್ಳೆ ಸೈಟ್ ಬೇಕು, ಅದಕ್ಕೂ ಕೂಡ ಕೇಳ್ತೀವಿ. ಮತ್ತು ಒಂದು ಎಕರೆ ಜಾಗ ಬೇಕು ಕಲಾಕ್ಷೇತ್ರ ಕಟ್ಟಕ್ಕೆ. ಇಷ್ಟೆಲ್ಲಕ್ಕೋಸ್ಕರ ಈ ನಾಟಕೋತ್ಸವನೇ ಒಂದು ಬುನಾದಿ ಅಂದ್ಕೊಂಡು ನಾವು ಮಾಡ್ಲಿಕ್ಕೆ ಹೊರಟಿದ್ದೀವಿ ಮುಂದಿನ ಪೀಳಿಗೆಗೋಸ್ಕರನ. ಈ ನಮ್ಮ ಮಕ್ಕಳುಗಳು ಮುಂದೆ ಏನಾದರೂ ಕೂಡ ಈ ಮಾಧ್ಯಮಗಳು, ಮಾಧ್ಯಮದ ಸಾರಿ ಬೇಜಾರು ಮಾಡ್ಕೋಬೇಡಿ, ಆಮೇಲೆ ಯಾವುದೋ ಈ ಮೊಬೈಲು ಈ ಒಂದು ಹಾವಳಿಯಿಂದ ತಪ್ಪಿಸ್ಕೋಬೇಕು ಅಂದರೆ ರಂಗಭೂಮಿಯಿಂದ ಮಾತ್ರ ಸಾಧ್ಯ. ರಂಗಭೂಮಿ ಹೊರತುಪಡಿಸಿ ಯಾವುದರಿಂದಲೂ ಸಾಧ್ಯವಿಲ್ಲ. ಅವ್ರನ್ನ ರಂಗಭೂಮಿಗೆ ಎಳೆಯೋದಾದರೆ ನಮ್ಮ ಮಕ್ಕಳುಗಳು ಒಳ್ಳೆ ವಿದ್ಯಾವಂತರಾಯ್ತಾರೆ, ಮುಂದೆ ಅವರು ಒಳ್ಳೆ ಮೇಧಾವಿಗಳಾಗಲಿಕ್ಕೆ ಸಾಧ್ಯತೆ ಆಯ್ತದೆ. ಅವ್ರಿಗೊಂದು ಯಾವುದೋ ಒಂದು ಒಳ್ಳೆ ವೇದಿಕೆಯಲ್ಲಿ ಅವ್ರು ಎಲ್ಲಿ ಬೇಕಾದ್ರೂ ಭಾಗವಹಿಸುವಷ್ಟು ಶಕ್ತಿ ಬರ್ತದೆ. ರಂಗಭೂಮಿ ಬಹಳ ಅಂತ ಒಳ್ಳೆ ಕೆಲಸವನ್ನು ಮಾಡಲಿಕ್ಕೆ ರಂಗಭೂಮಿ ಮುಂದೆ ಮಾತ್ರ ಸಾಧ್ಯ. ಮೊಬೈಲ್ನಲ್ಲಿ ಇವತ್ತು ಮುಳುಗೋಗಿದ್ದಾರೆ ನಮ್ಮ ಮಕ್ಕಳುಗಳು, ಅವರ ರಂಗಭೂಮಿ ಹತ್ರ ಎಳಿಬೇಕು ನಾವು. ನಿಮ್ಮೆಲ್ಲರ ಸಹಕಾರ ನಮ್ಮ ಮೇಲೆ ಇರಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.